ಎಲ್ಲರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳು. ಇವತ್ತು ಮಹಾವೀರರ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಮಹಾವೀರರು ಜೈನ ಧರ್ಮದ 24ನೇ ತೀರ್ಥಂಕರರು. ಮಹಾವೀರರು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಜೈನ ಕುಟುಂಬದಲ್ಲಿ ಜನಿಸುತ್ತಾರೆ. ಇವರು ಇಕ್ಷ್ವಾಕು ರಾಜವಂಶದ ರಾಜ ಸಿದ್ಧಾರ್ಥ ಮತ್ತು ಲಿಚ್ಚವಿ ಗಣರಾಜ್ಯದ ರಾಣಿ ತ್ರಿಶಲಾಳ ಕುಟುಂಬದಲ್ಲಿ ಜನಿಸುತ್ತಾರೆ. ಮಹಾವೀರ ಕ್ರಿಸ್ತಪೂರ್ವ 599ರಲ್ಲಿ ಜನನವಾಗುತ್ತೆ. ಮಹಾವೀರರಿಗೆ ವರ್ಧಮಾನ ಎಂಬ ಹೆಸರು ಕೂಡ ಇರುತ್ತೆ. ಮಹಾವೀರರಿಗೆ ಯಶೋದೆ ಎಂಬ ಹೆಂಡತಿ ಇರುತ್ತಾರೆ ಮತ್ತು ಪ್ರಿಯದರ್ಶಿನಿ ಎಂಬ ಮಗಳು ಕೂಡ ಇರುತ್ತಾರೆ. ಮಹಾವೀರರ ಬಾಲ್ಯದ ಹೆಸರು ವರ್ಧಮಾನ. ಈ ಹೆಸರು ಯಾಕೆ ಬಂತು ಅಂದರೆ, ಅವರು ಹುಟ್ಟಿದಾಗ ರಾಜ್ಯವು ಸಮೃದ್ಧವಾಗಿತ್ತು. ಕಲ್ಪಸೂತ್ರಗಳ ಪ್ರಕಾರ ಅಪಾಯಗಳು, ಭಯಗಳು, ಕಷ್ಟಗಳು ಮತ್ತು ವಿಪತ್ತುಗಳು ನಡುವೆಯೂ ಅವರು ದೃಢವಾಗಿ ಉಳಿದಿದ್ದರಿಂದ ಕಲ್ಪಸೂತ್ರದಲ್ಲಿ ದೇವರುಗಳು ಅವರನ್ನು ಮಹಾವೀರ ಎಂದು ಕರೆದರು. 30ನೇ ವಯಸ್ಸಿನಲ್ಲಿ ಮಹಾವೀರರು ರಾಜಮನೆತನವನ್ನು ತ್ಯಜಿಸಿ ಆಧ್ಯಾತ್ಮಿಕ ಜಾಗೃತಿಯ ಅನ್ವೇಷಣೆಯಲ್ಲಿ ತಪಸ್ವಿ ಜೀವನವನ್ನು ನಡೆಸಲು ತನ್ನ ಮನೆ ಮತ್ತು ಕುಟುಂಬವನ್ನು ತೊರೆದರು. ಅವರು ತೀವ್ರ ಉಪವಾಸಗಳು ಮತ್ತು ದೈಹಿಕ ಮರಣಗಳನ್ನು ಕೈಗೊಂಡರು. ಅಶೋಕ ವೃಕ್ಷದ ಕೆಳಗೆ ಧ್ಯಾನ ಮಾಡಿ ತನ್ನ ಬಟ್ಟೆಗಳನ್ನು ಸಹ ತ್ಯಜಿಸಿದರು. ಆಚಾರಾಂಗ ಸೂತ್ರವು ಇವರ ಕಷ್ಟಗಳು ಮತ್ತು ಆತ್ಮಮರಣಗಳ ಬಗ್ಗೆ ಸ್ಪಷ್ಟ ವಿವರಣೆಯನ್ನು ನೀಡುತ್ತದೆ. ಮಹಾವೀರರು 12 ವರ್ಷಗಳ ಕಠಿಣ ತಪಸ್ಸಿನ ನಂತರ 43ನೇ ವಯಸ್ಸಿನಲ್ಲಿ ಜೃಂಭಿಕಾ ಗ್ರಾಮದ ಬಳಿಯ ರಿಜುಬಾಲಿಕಾ ನದಿಯ ದಡದಲ್ಲಿರುವ ಸಾಲು ಮರದ ಕೆಳಗೆ ಸರ್ವಜ್ಞತೆ ಅಥವಾ ಅನಂತ ಜ್ಞಾನವನ್ನು ಸಾಧಿಸಿದರು. ಮಹಾವೀರರು ಅತ್ಯಂತ ಮಂಗಳಕರವಾದ ದೇಹವನ್ನು ಹೊಂದಿದ್ದರಂತೆ. ಕಲ್ಪಸೂತ್ರದ ಪ್ರಕಾರ ಮಹಾವೀರರಿಗೆ 14,000 ಸಾಧುಗಳು, 36,000 ಸಾಧ್ವಿಗಳು, 1,59,000 ಪುರುಷ ಶ್ರಾವಕರು ಮತ್ತು 3,18,000 ಮಹಿಳಾ ಶ್ರಾವಕರು ಇದ್ದರಂತೆ. ಮಹಾವೀರರ ನಿರ್ವಾಣ ಇಂದಿನ ಬಿಹಾರದ ಪಾವಪುರಿ ಪಟ್ಟಣದಲ್ಲಿ ಸಂಭವಿಸಿದೆ ಎಂದು ಉಲ್ಲೇಖವಿದೆ. ಆಧ್ಯಾತ್ಮಿಕ ಬೆಳಕಾಗಿ ಅವರ ಜೀವನ ಮತ್ತು ಅವರ ನಿರ್ವಾಣದ ರಾತ್ರಿಯನ್ನು ಜೈನರು ದೀಪಾವಳಿ ಎಂದು ಸ್ಮರಿಸುತ್ತಾರೆ. ಮಹಾವೀರರು ಕೆಲವು ನೈತಿಕ ತತ್ವಗಳನ್ನು ಬೋಧಿಸಿದ್ದರು. ಮಹಾವೀರರ ನೈತಿಕ ತತ್ವಗಳೆಂದರೆ ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಈ 5 ನೈತಿಕ ತತ್ವಗಳನ್ನು ತಿಳಿಸುತ್ತಾರೆ. ಅಹಿಂಸೆ ಎಂದರೆ ಮಹಾವೀರರು ಪ್ರತಿಯೊಂದು ಜೀವಿಗೂ ಪವಿತ್ರತೆ ಮತ್ತು ಘನತೆ ಇದೆ, ಅದನ್ನು ಗೌರವಿಸಬೇಕು ಎಂದು ತಿಳಿಸುತ್ತಾರೆ.
ಸತ್ಯ, ಸತ್ಯವನ್ನು ನುಡಿಯಬೇಕೆಂದು ತಿಳಿಸುತ್ತಾರೆ. ಆಸ್ತೇಯ, ಆಸ್ತೇಯ ಎಂದರೆ ಕದಿಯುವುದು, ತಾವಾಗಿಯೇ ಕೊಡದ ಯಾವುದನ್ನೂ ತೆಗೆದುಕೊಳ್ಳಬಾರದೆಂದರ್ಥ. ಬ್ರಹ್ಮಚರ್ಯ, ಸನ್ಯಾಸಿಗಳಿಗೆ ಇಂದ್ರಿಯ ಸುಖಗಳಿಂದ ದೂರವಿರುವುದು ಬ್ರಹ್ಮಚರ್ಯ. ಅಪರಿಗ್ರಹ, ಸಾಮಾನ್ಯ ಜನರಿಗೆ ಆಸ್ತಿ ಅಥವಾ ಲೌಕಿಕ ಆಸ್ತಿಗಳಿಗೆ ಅನಾಸಕ್ತಿಯ ಮನೋಭಾವ ಎಂದರ್ಥ. ಈ ತತ್ವಗಳಿಂದ ಗುರಿ ಮತ್ತು ಆಧ್ಯಾತ್ಮಿಕ ಶಾಂತಿ, ಉತ್ತಮ ಪುನರ್ಜನ್ಮ, ವಿಮೋಚನೆ ಸಾಧಿಸಬಹುದೆಂದು ತಿಳಿಸಿದ್ದಾರೆ. ಡಿಯರ್ ಫ್ರೆಂಡ್ಸ್, ಮಹಾವೀರರ ಬಗ್ಗೆ ಸ್ವಲ್ಪ ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ಕೋತೀನಿ. ದಯವಿಟ್ಟು ನೀವೆಲ್ಲರೂ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಮತ್ತು ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು. ಈ ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. Thank you.